ಎಲ್ರಿಗೂ ನಾನು ಆರ್ ಕೆ ರಾವ್, ಕರ್ನಾಟಕದ ಕೋಲಾರದಲ್ಲಿ ನನ್ನ ನೇರ್ನಾಳಿಯಲ್ಲಿರುವ ಶ್ರೀ ಸತ್ಯಸಾಯಿ ಓಲ್ಡ್ ಏಜ್ ಯೋಗ ಮಂದಿರ, ಧ್ಯಾನ ಕುಟೀರ ಮತ್ತು ಹೆಲ್ತ್ ಸೆಂಟರ್ ಇಲ್ಲಿ ನಾವು ಕೆಲವು ಮುಖ್ಯವಾದ ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರ ಪ್ರಕಾರ ಬೆಳಿಗ್ಗೆ ಬ್ರಾಹ್ಮಿ ಸಮಯದಲ್ಲಿ ಕೃಷ್ಣ ಭಜನೆ, ನಾರಾಯಣ ಭಜನೆ, ಗೋವಿಂದ ಭಜನೆ ಇತ್ಯಾದಿ, ಆಮೇಲೆ ಪ್ರಾಣಾಯಾಮ, ಆಮೇಲೆ ಓಂಕಾರ, ಆಮೇಲೆ ಆರೋಗ್ಯಕ್ಕಾಗಿ ಕೆಲವು ಮುಖ್ಯ ಮುದ್ರೆಗಳು. ಅಲ್ಲದೆ ಸಾಯಂಕಾಲ ಗೋಧೂಳಿ ಗೋಧೂಳಿ ಲಗ್ನದ ನಂತರ ಭಜನೆಗಳು, ಸತ್ಯಸಾಯಿ ಭಜನೆ, ನಾರಾಯಣ ಭಜನೆ, ಕೃಷ್ಣ ಭಜನೆ ಇತ್ಯಾದಿ. ಆನಂತರ ಭಗವದ್ಗೀತೆಯ ಸಾರದ ತಿಳುವಳಿಕೆ. ಭಗವದ್ಗೀತೆ ಅಂದರೆ ಏನು, ಭಗವದ್ಗೀತೆಗೆ ಏನು ನಾವು ಏಕೆ ಓದಬೇಕು, ಏಕೆ ಅದರ ತಿಳುವಳಿಕೆ ಮಾಡಬೇಕು, ಅದೆಲ್ಲ ಹಿಂದಿನ ಅಧ್ಯಾಯದಲ್ಲಿ ಹೇಳಿದೆ, ಒಂದನೇ ಅಧ್ಯಾಯದಲ್ಲಿ. ಈಗ ಎರಡನೇ ಅಧ್ಯಾಯದಲ್ಲಿ ಐವತ್ತೊಂದನೇ ಅಧ್ಯಾಯದವರೆಗೆ ನಿನ್ನೆ ನಾವು ಮುಗಿಸಿದ್ದೀವಿ. ಅದರಲ್ಲಿ ಭಗವಂತನ ಉದ್ದೇಶಕ್ಕೆ ಭಗವಂತನ ಉದ್ದೇಶಕ್ಕಾಗಿ ಸೇವೆ ಸಲ್ಲಿಯುವುದು ಸೇವೆ ಸೇವೆ ಸಲ್ಲಿಸುವುದಕ್ಕಾಗಿ ಕರ್ಮಯೋಗ ಮಾಡಬೇಕು ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡ್ತಾನೆ. ಕರ್ಮಯೋಗ ಅಂದರೆ ಭಗವಂತ ಭಗವಂತನಲ್ಲಿ ಭಕ್ತಿಯಲ್ಲಿ ಸೇವೆ. ನಾವು ಏನು ಮಾಡೋದಿದ್ರೂ ಭಗವಂತನಿಗೆ ಅರ್ಪಿಸಿ ಅದನ್ನು ತಗೊಳ್ಬೇಕು. ಈವನ್ ನಾವು ಒಂದು ಮೆಡಿಸಿನ್ ತಗೊಳ್ಳೋದಿದ್ರು ಕೂಡ ಕೃಷ್ಣಾರ್ಪಣ ಅಂತ ಹೇಳಿಯೇ ತಗೊಂಡ್ರೆ ಅದಕ್ಕೆ ಬಹು ಒಂದು ಭಾರಿ ಒಂದು ದೊಡ್ಡ ಮಹತ್ವವಾದ ಒಂದು ಪ್ರಯೋಜನ ಸಿಗುತ್ತೆ ಎಲ್ಲದರಲ್ಲೂ. ಅದನ್ನಲ್ಲಿ ಐವತ್ತೊಂದನೇ ಅಧ್ಯಾಯದವರೆಗೆ ಹೇಳಿ ಮುಗಿಸಿದೆ. ಇನ್ನೀಗ ಐವತ್ತೆರಡನೇ ಅಧ್ಯಾಯ ಸಾರಿ ಐವತ್ತೆರಡನೇ ಶ್ಲೋಕ ಎರಡನೇ ಅಧ್ಯಾಯದಲ್ಲಿ, ಯದಾ ತೇ ಮೋಹಂ ಕಲಿಲಂ ಬುದ್ಧಿ ವ್ಯತಿ ವ್ಯತಿತರಿಷ್ಯತಿ ತದಾ ಗಂತಾ ಅಸಿ ನಿರ್ವೇದಂ ಶ್ರೋತವ್ಯಸ್ಯ ಶ್ರುತಸ್ಯ ಚ ಕುರು. ಅಂದರೆ ನಿನ್ನ ಬುದ್ಧಿಯು ಭ್ರಾಂತಿಯ ದಟ್ಟವಾದ ಕಾಡಿನಿಂದ ಹೊರಗೆ ಬಂದ ನಂತರ ನೀನು ಹಿಂದೆ ಕೇಳಿರು ಕೇಳಿರುವುದಕ್ಕೆಲ್ಲಕ್ಕೆ ಮತ್ತು ಮುಂದೆ ಕೇಳುವುದಕ್ಕೆಲ್ಲ ನಿರ್ಲಕ್ಷ್ಯವನ್ನು ತೋರುವೆ ಅಂತ ಅದರ ಅರ್ಥ ಅನುವಾದ ಆಗಿದೆ. ಇದರ ಅರ್ಥ ಅಂದರೆ, ಭಾವಾರ್ಥ ಅಂದರೆ, ಮನುಷ್ಯನು ಕೃಷ್ಣನನ್ನು ಕೃಷ್ಣನೊಡನೆ ತನ್ನ ಸಂಬಂಧವನ್ನು ವಾಸ್ತವವಾಗಿ ಅರ್ಥ ಮಾಡಿಕೊಂಡಾಗ ಅವನು ಅನುಭವಿಯಾದ ಬ್ರಾಹ್ಮಣನೇ ಆದರೂ ಸಹಜವಾಗಿ ಫಲಾಪೇಕ್ಷೆ ಇರುವ ಕರ್ಮಗಳಲ್ಲಿ ನಿರ್ಲಕ್ಷ್ಯವನ್ನು ತೋರುತ್ತಾನೆ ಅಂತ ಹೇಳ್ತಾರೆ. ಇಲ್ಲಿ ಭಕ್ತಶ್ರೇಷ್ಠರು ಆಚಾರ್ಯರು ಆದ ಶ್ರೀ ಮಾಧವೇಂದ್ರ ಪುರಿ ಒಂದೆರಡು ಶ್ಲೋಕವನ್ನು ಹೇಳ್ತಾರೆ. ಅದರ ಅರ್ಥ ಅಂದರೆ, ಅವ್ರು ದಿನ ಹೇಳ್ತಾರಂತೆ, ಹೇ ಪ್ರತಿದಿನ ನಾನು ಮಾಡುವ ಸಂಧ್ಯಾವಂದನೆಗಳೇ, ನಿಮಗೆ ಜಯವಾಗಲಿ. ಸ್ನಾನವೇ, ನೀನು ನನ್ನ ನಿನಗೆ ನನ್ನ ಪ್ರಣಾಮ. ಹೇ ದೇವತೆಗಳೇ, ಹೇ ಪಿತೃಗಳೇ, ನಿಮಗೆ ಕರ್ ತರ್ಪಣ ವಿಧಿ ಸಲ್ಲಿಸಲು ಅಸಮರ್ಥನಾಗಿದ್ದೇನೆ, ಕ್ಷಮಿಸಿ. ಈಗ ನಾನು ಎಲ್ಲೇ ಇರಲಿ ಯದುಕುಲ ಶ್ರೇಷ್ಠನು ಕಂಸನ ಶತ್ರುವು ಆದವನನ್ನು ಸ್ಮರಿಸಬಲ್ಲೆ. ಇದರಿಂದ ನಾನು ಎಲ್ಲ ಪಾಪ ಬಂಧನಗಳಿಂದ ಮುಕ್ತನಾಗಬಲ್ಲೆ, ನನಗಿಷ್ಟೇ ಸಾಕು ಎನ್ನಿಸುತ್ತದೆ ಅಂತ ಮಹಾ ಒಬ್ಬರು ಶ್ರೇಷ್ಠವಾದ ಮಾಧವೇಂದ್ರ ಪುರಿಯವರು ಹೇಳಿದ್ದಾರೆ. ಇದೇ ರೀತಿಯಲ್ಲಿ ಐವತ್ತೆರಡನೇ ಶ್ಲೋಕದಲ್ಲಿ ಇದೇ ರೀತಿ ತುಂಬ ಅರ್ಥಗಳಿದೆ. ದಿನಕ್ಕೆ ಮೂರು ಬಾರಿ ಸಂಧ್ಯಾ ವಂದನೆ ಮಾಡುವುದು, ಉಷ ಉಷಾಕಾಲದಲ್ಲಿ ಸ್ನಾನ ಮಾಡುವುದು, ಪಿತೃಗಳಿಗೆ ತರ್ಪಣ ನೀಡುವುದು ಮೊದಲಾದ ವೇದೋಕ್ತ ವಿಧಿಗಳನ್ನು ಪ್ರಾರಂಭಿಕರು ಅನ್ ಆಚರಿಸಲೇಬೇಕು ಅಂತ ಹೇಳ್ತಾರೆ. ಆದರೆ ಯಾರೇ ಆಗಲಿ ಸಂಪೂರ್ಣ ಕೃಷ್ಣ ಪ್ರಜ್ಞೆಯಲ್ಲಿ ತನ್ಮಯನಾಗಿದ್ದು, ಕೃಷ್ಣ ಪ್ರಜ್ಞೆಯಲ್ಲಿ ತನ್ಮಯನಾಗಿದ್ದು, ಕೃಷ್ಣನನ್ನೇ ಯಾವಾಗಲೂ ಅನ್ನೋದು ಪ್ರತಿ ತನ್ನ ಉಸಿರಲ್ಲೂ ಕೂಡ ಕೃಷ್ಣನನ್ನೇ ಸ್ಮರಿಸುತ್ತಿದ್ದರೆ, ಅಲ್ಲಿ ಬೇರೆ ಯಾವುದೇ ಕೃಷ್ಣನ ಪ್ರೇಮ ನೆಲೆ ನಿರತನಾಗಿದ್ದರೆ ಅಂಥವರು ಯಾವ ವಿಧಿಸೂತ್ರಗಳಿಗೂ ಲಕ್ಷ್ಯವನ್ನು ಕೊಡುವ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ಪಿತೃತರ್ಪಣವನ್ನು ಮಾಡುವ ಅಗತ್ಯ ಇಲ್ಲ, ಕೃಷ್ಣನಿಗೆ ನೆನಪು ಮಾಡಿದರೆ ಸಾಕು. ಈಗ ನಾಳೆ ನಮ್ಮದು ತಿಥಿ ಅಂತಾದರೆ, ನಮ್ಮ ಅಪ್ಪಂದ ಅಮ್ಮಂದ ಯಾರ್ದು ಯಾರ್ದು ತಿಥಿ ಅಂತ ಆದರೆ ನಮಗೆ ಮಾಡಲು ನಮಗೆ ಅನುಕೂಲ ಅನನುಕೂಲ ಅಂತ ಆದರೆ, ನಾವು ಕೃಷ್ಣನನ್ನು ನೆನೆದು ಕೃಷ್ಣನಿಗೆ ತರ್ಪಣ ಕೊಟ್ಟು ಕೃಷ್ಣಾರ್ಪಣ ಅಂತ ಹೇಳಿ ಮುಂದೆ ಅದರಲ್ಲಿ ನಮಗೆ ಯಾವ ಪಾಪವೂ ಬರಲ್ಲ, ಅದರಲ್ಲಿ ನಮಗೆ ಲಾಭವೇ ಸಿಗುತ್ತೆ, ಪ್ರಯೋಜನ ಆಗುತ್ತೆ, ತಿಥಿ ಮಾಡಿದಂತೆ ಆಗುತ್ತೆ ಅಂತ ಇದರ ಅರ್ಥ ಬರುತ್ತೆ. ಕೃಷ್ಣ ಪ್ರಜ್ಞೆಯಲ್ಲಿರುವವರು ಶಬ್ದ ಬ್ರಹ್ಮವನ್ನು ಅಥವಾ ವೇದ ಉಪನಿಷತ್ತುಗಳ ಶ್ರೋತಿಯನ್ನು ಮೀರಿರುತ್ತಾರೆ ಅಂತ ಶ್ರೀಕೃಷ್ಣ ಶ್ರೀಕೃಷ್ಣನ ಹೇಳಿದ ಶ್ಲೋಕದ ಭಾವಾರ್ಥ. ಶ್ಲೋಕ ಐವತ್ತೊಂದರಲ್ಲಿ ಶ್ರುತಿ ವಿಪ್ರತಿನ್ನ ತೇ ಯದಾ ಸ್ವಾಸ್ಯತಿ ನಿಶ್ಚಲ ಸಮಾಧೌ ಅಚಲ ಬುದ್ಧಿ ತಥಾ ಯೋಗಂ ಅವಾಪ್ಸ್ಯಸಿ. ಅಂದರೆ ವೇದಗಳ ಅಲಂಕಾರಿಕ ಭಾಷೆಯು ನಿನ್ನ ಮನಸ್ಸನ್ನು ಕಲಕದೆ ಇರುವಾಗ, ಮನಸ್ಸು ಆತ್ಮ ಸಾಕ್ಷಾತ್ಕಾರದ ಸಮಾಧಿಯಲ್ಲಿ ನಿಶ್ಚಲವಾಗಿರುವಾಗ ನಿನ್ನ ದಿವ್ಯ ಪ್ರಜ್ಞೆಯನ್ನು ಪಡೆದಿರುತ್ತೀಯೇ ಅಂತ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಅಂದರೆ ಮನುಷ್ಯ ಸಮಾಧಿಯಲ್ಲಿದ್ದಾನೆ ಅಂದರೆ ಅವನು ಕೃಷ್ಣ ಪ್ರಜ್ಞೆಯನ್ನು ಸಂಪೂರ್ಣವಾಗಿ ಸಾಕ್ಷಾತ್ ಸಾಕ್ಷಾತ್ಕಾರಗೊಂಡಿದ್ದಾನೆ ಅಂತ ಅರ್ಥ. ಪೂರ್ಣ ಸಮಾಧಿಯಲ್ಲಿ ಇರುವವನು ಬ್ರಹ್ಮನ್, ಪರ ಪರಮಾತ್ಮ ಮತ್ತು ಭಗವಾನನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿರುತ್ತಾರೆ. ಆತ್ಮ ಸಾಕ್ಷಾತ್ಕಾರದ ಅತ್ಯುನ್ನತ ಪರಿಪೂರ್ಣ ಅಂದರೆ ತಾನು ಎಂದಾದರೂ ಕೃಷ್ಣನ್ ಕೃಷ್ಣನ ಸೇವಕ, ಕೃಷ್ಣ ಪ್ರಜ್ಞೆಯಲ್ಲಿ ಕರ್ತವ್ಯನಿಷ್ಠನಾಗಿರುವುದಷ್ಟೇ ತನ್ನ ಏಕ್ ಏಕೈಕ ಕೆಲಸ ಎನ್ನುವುದು ಅರ್ಥ ಮಾಡಿಕೊಳ್ಳುವುದು.
ಇದಕ್ಕೆ ಕೃಷ್ಣನ ಅಥವಾ ಅವನ ಪ್ರತಿನಿಧಿಯಾದ ಗುರುವಿನ ಅಪ್ಪಣೆಯನ್ನು ಪರಿಪಾಲಿಸಬೇಕು ಅಷ್ಟೇ. ಗುರುವಿನ ನಾವು ಗುರುವನ್ನು ಯಾವುದೇ ನಮ್ಮ ಗುರುಗಳನ್ನು ಗುರುಗಳನ್ನು ಮುಂದಿಟ್ಟುಕೊಂಡು ಯಾವುದೇ ಕೆಲಸ ನಾವು ಮಾಡಿದರೆ, ಕೃಷ್ಣನ ಪ್ರಜ್ಞೆಯಲ್ಲಿಟ್ಟುಕೊಂಡು ಮಾಡಿದರೆ ನಮಗೆ ಅದು ತುಂಬ ಫಲ ಬರುತ್ತೆ ಅಂತ ಕೃಷ್ಣ ಹೇಳ್ತಾನೆ. ಇನ್ನು ಶ್ಲೋಕ ಐವತ್ನಾಲ್ಕು, ಅರ್ಜುನ ಉವಾಚ. ಅರ್ಜುನ ಉವಾಚ ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಮಸ್ಯ ಕೇಶವ ಸ್ಮಿತಧಿ ಕಿಂ ಪ್ರಭಾಷೇತ ಕಿಂ ಆಸೀತ ಪ್ರ ವ್ರಜೇತ ಕಿಂ. ಅರ್ಜುನ ಕೇಳ್ತಾನೆ ಕೃಷ್ಣನಿಗೆ, ಕೃಷ್ಣನೇ, ಯಾರ ಪ್ರಜ್ಞೆಯು ದಿವ್ಯತ್ವದಲ್ಲಿ ಇದೆಯೋ ದಿವ್ಯತ್ವದಲ್ಲಿ ಇದೆಯೋ ಅವರ ಲಕ್ಷಣಗಳು ಏನು ಅಂತ ಕೇಳ್ತಾನೆ. ಅವನು ಹೇಗೆ ಮಾತನಾಡ್ತಾನೆ ಅಂತ ಕೇಳ್ತಾನೆ. ಅವರ ಭಾಷೆ ಯಾವುದು ಮತ್ತು ಅವನು ಹೇಗೆ ಕುಳಿತು ಕುಳಿತುಕೊಳ್ಳುತ್ತಾನೆ, ಹೇಗೆ ನಡೆಯುತ್ತಾನೆ, ಅವನ ಯಾವುದೇ ಚಲನೆಗಳು, ಅವನ ಅವನ ಚಲನೆಗಳೇನು, ಅವನ ಲಕ್ಷಣಗಳೇನು ಅಂತ ಅರ್ಜುನ ಶ್ರೀಕೃಷ್ಣನಲ್ಲಿ ಕೇಳ್ತಾನೆ. ಅಂದರೆ ಪ್ರತಿಯೊಬ್ಬನಿಗೂ ಅವನವನ ವಿಶಿಷ್ಟ ಸ್ಥಿತಿಯಿಂದ ಕೆಲವು ಲಕ್ಷಣಗಳು ಇವೆ. ಇದೇ ರೀತಿ ಕೃಷ್ಣ ಪ್ರಜ್ಞೆಯಲ್ಲಿರುವಾಗ ಮಾತಿನಲ್ಲಿ, ನಡೆಯಲ್ಲಿ, ವಿಚಾರ ರೀತಿಯಲ್ಲಿ, ಭಾವದಲ್ಲಿ ಅವನ ವಿಶಿಷ್ಟ ಸ್ವಭಾವ ಇರುತ್ತದೆ. ಕೃಷ್ಣನ ದಿವ್ಯ ಪ್ರಜ್ಞೆಯಲ್ಲಿರುವ ಆತನಿಗೆ ವಿವಿಧ ವ್ಯವಹಾರಗಳಲ್ಲಿ ನಿರ್ದಿಷ್ಟ ಲಕ್ಷಣಗಳು ಇರುತ್ತವೆ ಅಂತ ಹೇಳ್ತಾನೆ. ಆತನ ವಿಶಿಷ್ಟ ಲಕ್ಷಣಗಳನ್ನು ಭಗವದ್ಗೀತೆಯಿಂದ ತಿಳಿದುಕೊಳ್ಳಬಹುದು. ಬಹುಮುಖ್ಯವಾದ ಸಂಗತಿ ಅಂದರೆ ಕೃಷ್ಣ ಪ್ರಜ್ಞೆಯಲ್ಲಿರುವ ಆತನು ಹೇಗೆ ಮಾತನಾಡುತ್ತಾನೆ ಎನ್ನುವುದು. ಏಕೆಂದರೆ ಯಾವುದೇ ಮನುಷ್ಯನ ಮುಖ್ಯ ಗುಣ ಮಾತು. ಕೃಷ್ಣ ಪ್ರಜ್ಞೆಯ ಮನುಷ್ಯನ ತತ್ಕ್ಷಣದ ಲಕ್ಷಣವೆಂದರೆ ಅವನು ಕೃಷ್ಣನ ಕುರಿತು ಮತ್ತು ಅವನಿಗೆ ಸಂಬಂಧಿಸಿದ ವಿಷಯಗಳನ್ನು ಕುರಿತು ಮಾತ್ರ ಮಾತನಾಡುತ್ತಾನೆ. ಕೆಳಗೆ ಹೇಳಿರುವಂತೆ ಇತರ ಲಕ್ಷಣಗಳು ಅನಂತರ ಸಹಜವಾಗಿ ಇರುತ್ತದೆ. ಇದು ಮುಂದಿನದು. ಇನ್ನು ಬರುತ್ತೆ ಶ್ಲೋಕ ಐವತ್ತೈದರಲ್ಲಿ ಭಗವಾನ್ ವಾಚ. ಭಗವಾನ್ ಹೇಳ್ತಾನೆ, ಭಗವಾನ್ ವಾಚ ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನಗತಾನ್ ಆತ್ಮನಿ ಏವ ಆತ್ಮನಾ ತುಷ್ಟ ಸ್ಥಿತಪ್ರಜ್ಞ ತದಾ ಉಚ್ಯತೆ. ಅಂದರೆ ದೇವತ ಪುರುಷ ಹೇಳಿ, ದೇವೋತ್ತಮ ಪುರುಷ, ಪರಮಪುರುಷ ಅಂದರೆ ಶ್ರೀಕೃಷ್ಣ ಹೇಳ್ತಾನೆ, ಪಾರ್ಥ, ಮನಸ್ಸಿನ ಕಲ್ಮನೆಗಳಿಂದ ಕಲ್ಮನೆಗಳಿಂದ ಕಲ್ಪನೆಗಳಿಂದ ಉಂಟಾದ ಇಂದ್ರಿಯ ಸುಖದ ವಿವಿಧ ಬಯಕೆಗಳನ್ನು ತ್ಯಜಿಸಿ ಮನಸ್ಸು ಪರಿಶುದ್ಧನಾಗಿ ಆತ್ಮವನ್ನೇ ಸಂತುಷ್ಟನಾದಾಗ ಆತ್ಮನನ್ನು ಶುದ್ಧ ದಿವ್ಯ ಪ್ರಜ್ಞೆಯಲ್ಲಿ ಇರುವವರು ಎಂದು ಕರೆಯಬಹುದು ಅಂತ ಹೇಳ್ತಾನೆ. ಅಂದರೆ ಕೃಷ್ಣ ಪ್ರಜ್ಞೆಯಲ್ಲಿ ಅಥವಾ ಭಗವಂತನ ಭಕ್ತಿ ಸೇವೆಯಲ್ಲಿ ತನ್ಮಯನ ಆಗಿರುವ ತಮ್ಮ ತನ್ಮಯನಾಗಿರುವಾಗ ಮನುಷ್ಯನಿಗೆ ಮಹರ್ಷಿಗಳ ಎಲ್ಲ ಸದ್ಗುಣಗಳು ಇರುತ್ತವೆ. ಅಂದರೆ ಮನುಷ್ಯನು ಕೃಷ್ಣ ಪ್ರಜ್ಞೆಯಲ್ಲಿ ನಿರತನಾದರೆ ಹೊರಗಿನ ಪ್ರಯತ್ನವೇ ಇಲ್ಲದೆ ಇಂದ್ರಿಯಾಪೇಕ್ಷೆಗಳು ತಾವಾಗಿಯೇ ಅಡಗುತ್ತವೆ.
ಯಾವಾಗ ನೀವು ಕೃಷ್ಣ ಪ್ರಜ್ಞೆಯಲ್ಲಿದ್ದರೆ, ಕೃಷ್ಣನನ್ನು ನೆನೆಸಿಕೊಂಡು ಎಲ್ಲ ಕಾರ್ಯಗಳನ್ನು ಕೃಷ್ಣನಿಗೆ ಅರ್ಪಿತ ಮಾಡಿಕೊಂಡು ಕೃಷ್ಣ ಪ್ರಜ್ಞೆಯಲ್ಲಿದ್ದರೆ ನಿಮಗೆ ಯಾವುದೇ ಇಂದ್ರಿಯಗಳ ಪಂಚೇಂದ್ರಿಯಗಳ ಪಂಚೇಂದ್ರಿಯಗಳ ಕಂಟ್ರೋಲ್ ಇಡುವಂತಹ ತಾಕತ್ತು ಬರುತ್ತೆ. ಮತ್ತು ಪಂಚೇಂದ್ರಿಯಗಳ ಎಲ್ಲ ಇಂದ್ರಿಯಗಳು ತನ್ನ ತನ್ನಲ್ಲಿ ಕಂಟ್ರೋಲ್, ತನ್ನಲ್ಲಿ ಹಿಡಿತದಲ್ಲಿಡುವಂತಹ ಒಂದು ಸ್ವಭಾವ ತನ್ನಿಂದ ತಾನೇ ಕೈಗೂಡುತ್ತದೆ ಅಂತ ಇದರ ಅರ್ಥ ಬರುತ್ತೆ. ಇಂದ್ರಿಯಗಳು ತಾವಾಗಿ ಅಡಗುತ್ತವೆ. ಆದ್ದರಿಂದ ಮನುಷ್ಯನು ಯಾವ ಹಿಂಜರಿಕೆ ಇಲ್ಲದೆ ಕೃಷ್ಣ ಪ್ರಜ್ಞೆಯಲ್ಲಿ ತೊಡಗಬೇಕು ತೊಡಗಿಕೊಳ್ಳಬೇಕು. ಏಕೆಂದರೆ ಈ ಭಕ್ತಿ ಸೇವೆಯಿಂದ ಆತನು ಕೂಡಲೇ ಅಲೌಕಿಕ ಪ್ರಜ್ಞೆಯ ವೇದಿಕೆಗೆ ಏರುತ್ತಾನೆ. ಆತ್ಮನು ತಾನು ಪರಮಪ್ರಭುವಿನ ನಿರಂತರ ಸೇವಕನು ಎಂಬುದನ್ನು ಅರಿತುಕೊಂಡು ತನ್ನಲ್ಲಿ ಸದಾ ಸಂತುಷ್ ಸಂತೃಪ್ತನಾಗುತ್ತಾನೆ. ಅಂತಹ ದಿವ್ಯ ಸ್ಥಿತಿಯಲ್ಲಿರುವಾಗ ಅವನಿಗೆ ಕ್ಷುದ್ರ ಪ್ರಾಪಂಚಿಕದಿಂದ ಉಂಟಾಗುವ ಇಂದ್ರಿಯ ಬಯಕೆ ಇರುವುದಿಲ್ಲ ಅಂತ. ಬದಲಾಗಿ ಪ್ರಭುವಿನ ನಿತ್ಯ ಸೇವೆ ಮಾಡುವ ತನ್ನ ಸಹಜ ಸ್ಥಿತಿಯಲ್ಲಿ ಆತನ ಆತನು ಸದಾ ಸುಖಿಯಾಗಿರುತ್ತಾನೆ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಇನ್ನೀಗ ಶ್ಲೋಕ ಐವತ್ತಾರು. ದುಃಖೇಶು ಅನುದಿಗ್ನ ಅನುದಿಗ್ನ ಮದ ಸುಖೇಶು ವಿಗತ ಸೃಹ ವೀತ ಭಾಗ ಭಯ ಕ್ರೋಧ ಸ್ಥಿತಿಧಿ ಮುನಿ ಉಚ್ಯತೆ. ಅಂದರೆ ತ್ರಿವಿಧವಾದ ದುಃಖಗಳಿಂದ ಮನಸ್ಸಿನಲ್ಲಿ ಉದ್ವಿಗ್ನ ಆದವನು, ಸುಖದಿಂದ ಉಬ್ಬಿದವನು, ರಾಗ ಭಯ ಕ್ರೋಧಗಳು ಇಲ್ಲದವನು ಸ್ಥಿರ ಮನಸ್ಸಿನ ಋಷಿ ಎಂದ ಎನಿಸಿಕೊಳ್ಳುತ್ತಾನೆ. ಇಲ್ಲಿ ಮನಸ್ಸಿನ ಊಹೆಗಳ ಹಂತವನ್ನು ದಾಟಿ ಶ್ರೀಕೃಷ್ಣ ಅಥವಾ ವಾಸುದೇವ ಸರ್ವಸ್ವ ಎನ್ನುವ ನಿರ್ಣಯಕ್ಕೆ ಬಂದವನು. ಅಂದರೆ ಇದೇ ಅರ್ಥದಲ್ಲಿ ಕೃಷ್ಣ ಪ್ರಜ್ಞೆ, ಕೃಷ್ಣನೇ ನನಗೆ ಎಲ್ಲ, ನನಗೆ ಯಾರೂ ಇಲ್ಲ, ಎಲ್ಲರಿದ್ದು ಆ ಕೃಷ್ಣನೇ ನನ್ನ, ಕೃಷ್ಣನೇ ಕೃಷ್ಣ ಕೃಷ್ಣ ಅಂತ ದಿನ ನಮ್ಮ ಪ್ರತಿ ಉಸಿರಲ್ಲಿ ಕೂಡ ಕೃಷ್ಣನೇ ಇದ್ದರೆ ಅವನಿಗೆ ಅವನ ಒಂದು ಲಕ್ಷಣ ಆಗಿರುತ್ತೆ ಇದು. ಅವನನ್ನು ಸ್ಥಿತಧಿರ್ ಮುನಿ ಅಥವಾ ಸ್ಥಿತ ಮನಸ್ಸಿನ ಮುನಿ ಎಂದು ಕರೆಯುತ್ತಾರೆ. ಕೃಷ್ಣ ಪ್ರಜ್ಞೆ ಉಳ್ಳವನಿಗೆ ತ್ರಿವಿಧ ದುಃಖಗಳ ಆಕ್ರಮಣದಿಂದ ಮನಸ್ಸು ಕಲಕುವುದಿಲ್ಲ. ಏಕೆಂದರೆ ಅವನ ಎಲ್ಲ ದುಃಖಗಳನ್ನು ದೈವ ಕೃಪೆ ಎಂದು ಸ್ವೀಕರಿಸುತ್ತಾನೆ. ತನ್ನ ಹಿಂದಿನ ಅಪರಾಧಿಗಳಿಗಾಗಿ ಅಪರಾಧಗಳಿಗೆ ತಾನು ಇನ್ನೂ ಹೆಚ್ಚಿನ ದುಃಖಕ್ಕೆ ಮಾತ್ರ ಅರ್ಹ ಅಂತ ಭಾವಿಸುತ್ತಾನೆ. ಅಂದರೆ ತಾನು ತನ್ನ ಎತ್ತ ಹಿಂದೆ ಮಾಡಿ ತಾನು ಹಿಂದಿನ ಜನ್ಮದಲ್ಲಿ ಮಾಡಿರ್ಬೋದು, ಯಾವ ಜನ್ಮದಲ್ಲಿ ಮಾಡಿರುವ ದುಃಖಗಳ ಇನ್ನೂ ನನಗೆ ಶಿಕ್ಷೆ ಬೇಕಾಗುತ್ತೆ, ನಾನು ಶಿಕ್ಷೆಗೆ ಅರ್ಹ ಅಂತ ಹೇಳ್ತಾನೆ. ದುಃಖ ಸಿಕ್ಕಿದರೆ ಇದಕ್ಕೆ ನನ್ನ ಕೃಷ್ಣನೇ ಕೃಷ್ಣನಿಂದಾಗಿ ನಿನ್ನಿಂದಾಗಿ ನನಗೆ ದುಃಖ ಸುಖ ಸಿಕ್ಕುತ್ತದೆ ಅಂತ ಅವನು ಅವನ ಭಾವನೆ ಬರುತ್ತೆ. ಸುಖ ಬಂದಾಗ ತಾನು ಸುಖಕ್ಕೆ ಅರ್ಹನಲ್ಲ ಎಂಬ ಭಾವಿಸಿ ಭಗವಂತನ ಅದಕ್ಕೆ ಕಾರಣ ಎಂದು ಕೃತಜ್ಞನಾಗುತ್ತಾನೆ ಭಗವಂತನಲ್ಲಿ. ಅಂದರೆ ಸುಖಕ್ಕೆ ನಾನು ಅರ್ಹನಲ್ಲ, ಆದರೂ ನನಗೆ ಭಗವಂತ. ಐವತ್ತೇಳನೇ ಶ್ಲೋಕ. ಇಷ್ಟರವರೆಗೆ ಎಲ್ಲವೆಲ್ಲ ಗಮನವಿಟ್ಟು ಒಳ್ಳೆ ಮನಸ್ಸಿಂದ ಕೇಳಿಕೊಂಡಿದ್ದರೆ ಕೇಳಿಕೊಂಡಿದ್ರಿ. ಅದಕ್ಕೆ ಅದೇ ರೀತಿ ನಾಳೆಯು ಪ್ರತಿದಿನವೂ ಈ ರೀತಿ ಬಂದು ಈ ಭಗವದ್ಗೀತೆ ಸಾರವನ್ನು ಎಲ್ಲವೂ ಸರಿಯಾಗಿ ಕೇಳಿಕೊಂಡು ತಮ್ಮ ಜೀವನ ಶೈಲಿಯನ್ನೇ ಬದಲಾಯಿಸಿಕೊಳ್ಳುವಂತಹ ಒಂದು ಅವಕಾಶ ಸಿಕ್ಕಿದೆ. ಅದನ್ನು ನಾವು ಸಾರ್ಥಕಪಡಿಸಿಕೊಳ್ಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.